ಹಾಯ್ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? I hope ಎಲ್ಲರೂ ಆರಾಮಿರ್ತೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ. ಸೊ ಬರ್ರಿ, ಎಲ್ಲರಿಗೂ ನಮ್ಮ ಅಕ್ಕರ ಊರಿನ ವೀಡಿಯೋ ಅಂದರೆ ಅಷ್ಟು ಇಷ್ಟಪಡ್ತೀರಿ. ಸೊ ಇವತ್ತಂತೂ ನಿಮ್ಗೆ ಮಸ್ತ್ ಎಂಟರ್ಟೈನ್ಮೆಂಟ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಅಕ್ಕ ಅಲ್ಲಿಂದ ವೀಡಿಯೋ ಮಾಡಿ ಶೇರ್ ಮಾಡಿದಾರ್ರಿ. ಸೊ ನೋಡ್ತಾ ಇರ್ಬೋದು ನೀವು, ಈ ಥರ ವಾತಾವರಣದೊಳಗೆ ಇರೋದ ಒಂದು ಖುಷಿ ನೋಡ್ರಿ. ನಾವೆಲ್ಲ ಇಂಥರದ್ದು ವಾತಾವರಣದಾಗ ಹುಟ್ಟಿ ಬೆಳೆದವರು, ಆದರೆ ಈಗ ಇಂಥ ಊರಾಗ ಬಂದು ಇದ್ದು ಬಿಟ್ಟೀವಿ. ಸೊ ನಮಗೂ ಈ ಥರದ್ದೆಲ್ಲ ಇಷ್ಟ, ಖುಷಿ. ನಿಮಗೂ ಈ ಥರದ್ದೆಲ್ಲ ನೋಡೋಕೆ ಖುಷಿ ಕೊಡ್ತೈತಿ. ಸೊ ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ ನಮ್ಮ ಅಕ್ಕರ ಊರಂದಾಗಿರ್ತೈತಿ. ನಿಮ್ಮೆಲ್ಲರ ಫೇವ್ರೇಟ್ ಬ್ಲಾಗ್ ಅಂತ ಅನ್ಕೋತೀನಿ. ಕೊನೆವರೆಗೂ ವಿಡಿಯೋ ನೋಡಿರಿ. ಆದಷ್ಟು ಈ ಥರದ್ದೆಲ್ಲ ಎಫರ್ಟ್ ಹಾಕಿ ಪಾಪ ಅವರು ಅಲ್ಲಿಂದ ಮಾಡಿ ಕಳ್ಸಿರ್ತಾರೆ ನಿಮ್ಮೆಲ್ಲರಿಗೋಸ್ಕರ. ವೀಡಿಯೋಗೊಂದು ಲೈಕ್ ಕೊಟ್ರೆ ಇನ್ನೂ ಈ ಥರದ ವೀಡಿಯೋಗಳು ನಾನಲ್ಲಿ ಹೋಗದೇ ಇದ್ರೂ ಕೂಡ ನಿಮ್ಗೆ ಈ ಥರದ ವೀಡಿಯೋಗಳು ಸಿಗ್ತಾವೆ. ಯಾಕಂದ್ರೆ ಅವರು ಕೂಡ ವೀಡಿಯೋ ಮಾಡಿ ನನಗೆ ಶೇರ್ ಮಾಡಿದ್ರಿಂದ ನಾನು ನಿಮ್ಗೆ ಈ ವಿಡಿಯೋನ ಶೇರ್ ಮಾಡ್ಕೊಳೋದಕ್ಕೆ ಭಾಳ ಖುಷಿನೂ ಪಡ್ತೀನಿ. ಸೊ ನನಗೂ ಮತ್ತೊಳ್ಳೆ ಆ ಊರನ್ನ ವಿಡಿಯೋ ನೋಡೋಕ್ಕೂ ಇಷ್ಟನೂ ಆಗುತ್ತೆ. ಸೊ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಬಂದು ನಿಮ್ಗೆ ನೋಡಿದ್ರೇ ಗೊತ್ತಾಗ್ತಿರ್ಬೋದು ಫ್ರೆಂಡ್ಸ. ನವರಾತ್ರಿ ಟೈಮ್ದೊಳಗೆ ಇಲ್ಲಿ ಬನ್ನಿ ಗಿಡ ಏನೈತೆ ನೋಡ್ರಿ, ನಮ್ಮ ಅಕ್ಕರ ಮನೆ ಬಾಜುಕನೇ ಐತಿದು. ಸೊ ಅಲ್ಲಿ ಎಲ್ಲ ಹೆಣ್ಮಕ್ಳು ಬನ್ನಿ ಗಿಡದ ಪೂಜೆ ಮಾಡಿ ಉಡಿ ತುಂಬ್ಕೊಳುವಂಥ ಒಂದು ಸಂದರ್ಭ.
ಶೇಕುಂದ
ಇಲ್ಲ, ನಾನು ಸೈತಾನ್.
ಒಂದು ನಿಮ್ ಇದನ್ನ ಇಟ್ಕೊಂಡ್ಬಿಡವೆ, ನಾಲ್ಕು ಮಾಡ್ಬಿಡು.
ಮತ್ತೇನಿಲ್ರಿ.
ನೆನ್ಗಡ್ಲೆ ಹಾಕೊಂಡ್ಯಾ?
ಹ್ಞೂ.
ಏಪ್ಪ, ನಾವಲ್ವ ನಾವಲ್ಲಿ ನಾವಲ್ಲ ನಾವಲ್ಲಿ ತಾಯಿ ಕೈ ಕೈ ಒಲೆ ಒಯ್ಯವ.
ಏ ಕೊಡ್ರಿ ಕೊಡ್ರಿ, ಏ ಕೊಡ್ರಿ. ಏ ಈಗೆಲ್ಲ ಉಡಿ ತುಂಬಿ ಕೊಡ್ಬೇಕು, ಹಂಗೇನಿಲ್ಲ, ಕೊಡ್ ಕೊಡ್.
ನಾ ಮತ್ತೇನು ಮಾಡ್ಲಿಲ್ಲ ಅಯ್ಯೋ.
ಏ ದಾಯವ
ಯಾಕ ಸಣ್ಣವ್ರ
ಇರ್ತಾ ಇಲ್ಲಿ ಅಂತೀನಿ ತಗೊಂಡಿಲ್ತ.
ಅಲ್ವಾ?
ಏ ಕೊಡು ಕೊಡು, ಏ ಕೊಡು, ಒಲ್ಲೆ ಅನ್ಬಾರ್ದು ಅಂತ.
ಏ ವಲ್ಲ, ನೀ ದೊಡ್ಡಕ್ಕಿದವಲ್ಲ. ಇಲ್ಲ, ಇಷ್ಟ ಕೈ ಕೊಡು. ಏ ಬೇಡ, ನೀನೇ ಕುಡಿನ.
ಏ ತಾರ, ಏ ಬೇಡ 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 ಬೇಡ, ಏ ಬೇಡ ಬೇಡ ಬೇಡ, ಮುಗಿಸಿ ಮುಗಿಸಿ ಮುಗೀತು ಮುಗೀತು.
ಏ ನೀನೇ ಕೊಡು. ಏ ನೀ ದೊಡ್ಡಕ್ಕಿದ್ ಕೊಡ. ಏ ಕೊಡ. ಏ ಬೇಡ, ಇಲ್ಲಿ ಕೊಡು.
ಎದ್ದು ಎದ್ದೇಳು ಎದ್ದೇಳು ಎದ್ದೇಳು.
ಕೊಡ ಅನ್ನೆ. ಕೊಡ, ನೀ ದೊಡ್ಡಕ್ಕಿದ್ ಇಲ್ಲಿ ಕೊಡು.
ಏ ಬೇಡ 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 ಬೇಡ.
ಕೊಡ್ರಿ. ಏ ಕೊಡ್ರಿ.
ನಾವು ಬೇಡ, ನಾವಲ್ಲಿ ನಾವಲ್ಲಿ ತಾಯಿ, ನಾವಲ್ಲಿ ಇವಲ್ಲ, ನಾವಲ್ಲಿ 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 ಕೈ ಬೇಡ, ಕೈ ಕೊಡು ಅಷ್ಟೇ.
ಏ ಇಲ್ಲಿ ಕೊಡ್ರಿ, ಇಲ್ಲಿ ಕೊಡ್ರಿ, ಏನಾಗಲ್ಲ ಕೊಡ್ರಿ. ಇಲ್ಲಿ ಕೊಡ್ರಿ ಆಂಟಿ, ಕೊಡ್ರಿ, ಇಲ್ಲಿ ಕೊಡ್ರಿ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆ ಆಗಿದೆ, ಜಗಲಿ ಮೇಲೆ ಇಟ್ಟಿವಿ.
ಹಿರಿಯರ್ದು
ಇದು ಹಿಂದ್ಕಿನ ಕಾಲದವ್ರದೇ, ನಮ್ಮ ಮುತ್ತಜ್ಜ, ನಮ್ಮ ಮುತ್ತಜ್ಜಂದಂತ ನೋಡ್ರಿ. ಇನ್ನ ತೆಗೆದಿಟ್ಟಾರ ನಮ್ಮ ಮನ್ಯಾಗ. ಭಾಳ ಅದಾವ್ರಿ ಹಿಂದ್ಕಿನ ಕಾಲದು ನಮ್ಮ ಮನ್ಯಾಗ.
ಹಾಂ, ಭಾಳ ಅದ.
ನಮ್ಮ ಪಪ್ಪ ಮಮ್ಮಿ ನೋಡ್ರಿ ಅವತ್ತು ಪೂರ್ತಿ ಹಳ್ಳಿ ಅನ್ನೋರು ಆಗ್ಬಿಟ್ರ. ಒಲ್ಲೆ ಹುಟ್ಟುಗೊಂದು ಅಗ್ದಿ.
ಹಳಿ ಪವರು ಇದು, ಹಳಿ ಪವರು.
ಇವಾಗ ನೋಡ್ರಿ ಇಲ್ಲಿ
ಚಿನ್ನು
ಮಮ್ಮಿ,
ಹಾಯ್.
ನಾನ್ ನೋಡ್ರಿ.
ಪಾಪ
ಹಾಯ್.
ಚಿನ್ನ, ಚೋಟು ನೀ ಮಾಡು,
ಅಷ್ಟ್ರು ಒಂದ್ ನಿಂದ್ರಂಬರ್ರಿ, ಅಷ್ಟ್ರು ನಿಂದ್ರಂಬರ್ರಿ.
ಹಾಯ್.
ಏ ಚೋಟು ಬಾ,
ಮತ್ತೆ ಆಯ್ ಮಾಡು.
ಚಿನ್ನು ಬಾ, ಮಮ್ಮಿ ಬಾ.
ಹಾ ಹ್ಞೂ
ಕುಟುಂಬ.
ಏ ನಿಂದ್ರ. ಕುರ್ಚಿನೇ ಬೇಡ, ಕುರ್ಚಿ ತೊಳಲ್ಲ, ಹಂಗ ನಿಂದ್ರಂಬ.
ಇದು
ಕುರ್ಚಿ ತಗೊಂಡ ಯಾಕಡೆ ಚಂದ ಬರ್ತಾವ? ಈ ಕಡೆ ಚಂದ ಬರ್ತಾವ, ಈ ಕಡೆ ಚಂದ ಬರ್ತಾವ?
ಹಿಂಗೆ ಕುಂದ್ರಮ್ರಿ,
ಫೋಟೋ ಯಾಕಡೆ ಚಂದ ಬರ್ತಾವ ಹೇಳು.
ಫೋಟೋ ಇಲ್ಲಿ ಚಂದ ಬರ್ತಾವ.
ಪಪ್ಪ ಮಮ್ಮಿ ಕುಂದಿರಿ.
ಯಾವ ಅಟ್ಟು ಮುಂದಕ್ಕೆ ಸರ್ಸಿ ನಾವೇನು
ಮುಖ್ಯ ಗುರುಗಳು.
ನಡ್ದರ್ಕ ನಿಮ್ಮ ಪಪ್ಪನಿಗೆ ಒಂದು
ನೀ ಇಬ್ರು ಕುಂದ್ರಿ. ಯಪ್ಪ ಇಲ್ವಾ?
ಇಲ್ಲ, ಇಟ್ಟು ಸಾಕು.
ಏ ಪಡ್ದೈತಿ ಬಾ. ಮಾ ಒಬ್ಬನೇ ಕುಂದ್ರಕಂದ್ರ ಒಂದ್ ಕುರ್ಚಿ ತೆಗಿ.
ಇಲ್ಲ, ಇದ್ರೊಳಗೆ ಇವ್ರಿಗೆ ಕುತ್ಕೊಂಡ್ಬಿಡೋಣ.
ನೀ ಕುಂದ್ರು, ನೀನು ಮತ್ತೆ ಕುಂದ್ರು.
ಹೌದಲಿಯಾ.
ಕುಂದ್ರು ಬಾ ಬಾ.
ಹ್ಞೂ, ಬಾ ನನ್ನ ಮ್ಯಾಗ ಬಾ, ನನ್ನ ಮ್ಯಾಗ ಬಾ,
ಟೆಪಿಗೆ ಪಿಗೆ ಹಾಕೋತಿ ಚಂದಾಗ.
ಹೋಗಲಿ ಹೋಗು,
ಹೋಗ್ ಚೋಟು.
ನನ್ನ ಮ್ಯಾಗ ಕುಂದ್ರಿ ಈಗ.
ಇದನ್ನ ಹೊಂಡ ತರಪಿಲ್ಲಾರ ಹಾಕೋಬೇಕು, ಇಲ್ಲ ಹಿಂಗಾರ ಹಾಕೋಬೇಕು.
ಮುತ್ತೇನ್ ಮ್ಯಾಗ ಹೋಗು, ಅಣ್ಣನ ಮ್ಯಾಗ ಹೋಗು, ಯಾರ ಮ್ಯಾಗ ಹೋಗು.
ಹಿಂಗೆ ಯಾಕೆ ಹಾಕೋತಿ ಬಿಡು.
ಮಮ್ಮಿ ಹಿಂದ್ ಬಾ.
ಕುಂದ್ರಿ.
ಏ ಮಮ್ಮಿ ಹಿಂದ್ ಬಾ. ಶಿಂದು ಬಾ ಅಲ್ಲಿ. ಏ ಚೋಟು ಬಾ. ಬರಲೇ, ಬಡ ಬಡ ಫೋಟೋ ಪೋಸ್.
ನೋಡ್ರಿ ಕಡೆ ಎಲ್ರು. ಮತ್ತೆ ಸ್ಮೈಲ್. ಹ್ಞೂ
ಚುಟ್ಟಕ್ಕ ನೀ ಹೋಗು, ನೀ ಹೋಗು.
ನಿಂದು ಕುಂದ್ರ ಬಾಕಿ ತಗೋತ ತಡಿ.
ಎಳ್ಕೋಟ್ ಎಳ್ಕೋಟ್ಗೋ ಎಳ್ಕೋಟ್ ಎಳ್ಕೋಟ್ಗೋ ಎಳ್ಕೋಟ್ ಎಳ್ಕೋಟ್ಗೋ ಎಳ್ಕೋಟ್ ಎಳ್ಕೋಟ್ಗೋ.
ಸಾಣ ತಗೋ, ಸಾಣದು ಎಳ್ಕೊ, ಸಾಣ ತಗೋ. ಗಂಟೆ ಗಂಟೆ ಸಾಣ ತಗೋ.
ಎಳ್ಕೋಟ್ ಎಳ್ಕೋಟ್ಗೋ.
ಎಳ್ಕೋಟ್ ಎಳ್ಕೋಟ್ಗೋ ಎಳ್ಕೋ.
ಏಯ್, ನಾ ಮುಂದೆ ಅಂತೀನಿ, ಹಿಂದೆ ಅಂತೀನಿ.
ಎಳ್ಕೋಟ್ ಎಳ್ಕೋಟ್ಗೋ
ಎಳ್ಕೋಟ್ ಎಳ್ಕೋಟ್ಗೋ.
ಎಳ್ಕೋಟ್ ಎಳ್ಕೋಟ್ಗೋ
ಎಳ್ಕೋಟ್ ಎಳ್ಕೋಟ್ಗೋ.
ಎಳ್ಕೋಟ್ ಎಳ್ಕೋಟ್ಗೋ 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 ಎಳ್ಕೋಟ್ ಎಳ್ಕೋಟ್ಗೋ. ತಿನ್ನು ನಿಂತಾಗೋ ಸೃಷ್ಟಿ. ಎಳ್ಕೋಟ್ ಎಳ್ಕೋಟ್ಗೋ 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 ಎಳ್ಕೋಟ್ ಎಳ್ಕೋಟ್ಗೋ.
ಎಳ್ಕೋಟ್ ಎಳ್ಕೋಟ್ಗೋ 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 ಎಳ್ಕೋಟ್ ಎಳ್ಕೋಟ್ಗೋ.
ಬಾಗು ಮುಂದ್ ಬರ್ತಾ ತಡಿ.
ಎಳ್ಕೋಟ್ ಎಳ್ಕೋಟ್ಗೋ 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 ಎಳ್ಕೋಟ್ ಎಳ್ಕೋಟ್ಗೋ.
ಬಾಗೆ ಮುಂದೆ.
ನಮ್ಮ ಅಕ್ಕರ ಮನೆ ದೇವರು ಏಳುಕೋಟಿ ಮಲ್ಲಯ್ಯ ನೋಡ್ರಿ ಫ್ರೆಂಡ್ಸ, ಮೈಲಾಪುರದ ಮಲ್ಲಯ್ಯ. ನಮ್ಮ ತವ್ರ ಮನೆ ದೇವರು ಕೂಡ ಮೈಲಾಪುರ ಮಲ್ಲಯ್ಯ ನೋಡ್ರಿ ಫ್ರೆಂಡ್ಸ. ಏಳುಕೋಟಿಗೆ ಏಳುಕೋಟಿಗೆ ಅಂತೇಳಿ ಮಲ್ಲಯ್ಯನ ಅಂದ್ರೆ ಮಾನಮಿ ಟೈಮ್ದಾಗ ಮಲ್ಲಯ್ಯನ ಹೆಸ್ರ ಮ್ಯಾಲೆ ದೀಪ ಹಾಕಿ, ಮನೆ ದೇವ್ರ ಹೆಸ್ರ ಮ್ಯಾಲೆ ದೀಪ ಹಾಕಿ ಮತ್ತು ಮಲ್ಲಯ್ಯನ ಎತ್ತೋದು ಅಂತೇಳಿ ಈ ಥರ ಮಾಡ್ತಾರೆ ನೋಡಿರಿ. ನಿಮ್ಮ ಕಡೆಗೂ ಕೂಡ ಈ ಥರ ಪದ್ಧತಿ ಇದ್ರೆ ಕಮೆಂಟ್ ಮಾಡಿ ಹೇಳ್ರಿ. ದಸರಾ ಟೈಮ್ದಾಗ ಆಲ್ಮೋಸ್ಟ್ ಎಲ್ಲ ಎಲ್ಲ ನಮ್ಮ ಸೊಲ್ಲಾಪುರ ಸೈಡ್ ಅಂತಂದ್ರೆ ದೇವಿ ಉತ್ಸವ ಜಾಸ್ತಿ ಇರ್ತೈತೆ ರೀ. ನಾವು ಗಟ್ಟಕ್ಕೆ ಹಾಕ ಗಟ್ಟು ಹಾಕೋದು ಮತ್ತು ದೀಪ ಹಾಕೋದು ಮಾಡ್ತಾರೆ. ಬಟ್ ನಮ್ಮ ತವ್ರ ಮನೆ ಕಡೆ ಏನೈತೆ ನೋಡಿರಿ, ಈ ಥರ ದಸರಿ ಒಳಗೆ ಮಲ್ಲಯ್ಯನ ಎತ್ತಾರೆ ರೀ.
ಹಂಗೆ ಒಂದೊಂದು ಕಡೆ ಒಂದೊಂದು ಥರದ ಪದ್ಧತಿ ಮಾಡ್ತಾರೆ ರೀ. ಸೊ ಅದಾದ್ಮ್ಯಾಗ ಫ್ರೆಂಡ್ಸ, ಅಂದ್ರೆ ದೇವಿದು ಎಲ್ಲ ಈ ಥರ ಗಟ್ಟು ಹಾಕೋದು ಎಲ್ಲ ಭಾಳ ಮಾಡಂಗಿಲ್ಲ ರೀ ನಮ್ಮ ಸೈಡ. ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಮಾಡ್ತಿರ್ತಾರೆ. ಬಟ್ ಭಾಳ ಅಂತಂದ್ರೆ ನಮ್ಮ ಏಳ್ಕೋಟಿ ಮಲ್ಲೆ ಅಂದನೇ ದಸರಾ ಟೈಮ್ದಾಗ ಮಾಡೋದು. ಮತ್ತು ಮುಂದೇನು ದೀಪಾವಳಿ ಟೈಮ್ದಾಗ ಲಕ್ಷ್ಮೀ ಪೂಜೆ ಅಂತೂ ಪ್ರತಿಯೊಬ್ಬರು ಕೂಡ ಮಾಡೇ ಮಾಡ್ತಿರ್ತಾರೆ. ಅಂಗಡಿ ಪೂಜೆ, ಗಾಡಿಗಳ ಪೂಜೆ, ಆಫೀಸ್ ಪೂಜೆ ಈ ಥರ ಎಲ್ಲ ಮಾಡ್ತಿರ್ತಾರೆ. ಸೊ ನಿಮ್ಮ ಕಡೆಗೆ ಹಂಗೆ ಗಟ್ಟು ಹಾಕೋದು ಮಾಡ್ತಾರೋ, ದೇವಿ ದೀಪ ಹಾಕೋದು ಮಾಡ್ತಾರೋ ಏನಂತೇಳಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಬಟ್ ನಮ್ಮ ಕಡೆಗೆಲ್ಲ ಈ ಥರ ಮಾಡೋದು ಜಾಸ್ತಿ. ಈಗ ಅಕ್ಕರ ಮನೆ ಹೋಮ್ ಟೂರ್ ನೋಡೋಣ ಬರ್ರಿ.
ಬಾಗ್ಲ ಹೆಂಗೆ ಕಾಣ್ತೈತಿ ಹೇಳ್ರಿ. ಇದು ಲೈಟ್ ಹಚ್ಚ್ರೆ ಅಡುಗೆ ಮನೆಗೆ ಯಾರ್ದ ಉಪ್ಪ. ಫ್ರಿಜ್ ಇಲ್ಲಿ ಅಡುಗೆ ಮನ್ಯಾಗ ಶಿಫ್ಟ್ ಮಾಡ್ಯಾವ ನೋಡ್ರಿ ಈ ಸರಿ. ಹಾಲ್ ರೂಮ್ನಾಗಿತ್ತು ಫ್ರಿಜ್. ಬಡವ್ರ ಮನೆ ರೀ, ಏನೋ ತಿಳ್ಕೊಬ್ಯಾಡ್ರಿ. ಮನೆ ಕಟ್ಟಿಸಿ ಏಳು ವರ್ಷ ಆಗಿ ಎಂಟು ವರ್ಷ ಆಗಿತ್ತು, ಬಣ್ಣ ಹಚ್ಚಿದ್ದಿಲ್ಲ, ಹಾಗೆ ಆಗಿದ್ದಿಲ್ಲ. ಓಪನ್. ಇದು ಬೆಡ್ರೂಮ್ ನೋಡ್ರಿ. ಇವೆಲ್ಲ ಪ್ಲೈವುಡ್ ಕೆಲಸ ಮಾಡಿಸ್ಬೇಕ್ರಿ, ಆಗಂಗೆ ಆಗಿಲ್ಲ. ಯಾವಾಗ ಕೂಡಿ ಬರ್ತಾ ನೋಡಬೇಕು.
ಹಾಯ್.
ನಮ್ಮ ಚೋಟಿ ನೋಡ್ರಿ ಹಾಯ್ ಮಾಡ್ತಾಳ, ಮಾಡು.
ಹಾಯ್.
ಇದು ಹಾಲ್ ರೂಮ್ ನೋಡ್ರಿ, ಕಲರ್ ಹೇಗಿದೆ ಅಂತ ಹೇಳ್ರಿ. ಇದು ದೇವ್ರ ಮನೆ.
ಇದು ಬಚ್ಚಲ್ ಬಾಗಿಲು ನೋಡ್ರಿ. ಬಾಗ್ಲಗಳನ್ನು ಹಚ್ಚಿದ್ದಿಲ್ಲ ನಾವು, ಪಡ್ಕಗಳನ್ನ ಹಾಗೆ ಇತ್ತು. ಅದಕ್ಕೆ ಈಗೆಲ್ಲ ಹಚ್ಚಿವಿ.
Open the door.
Open. ಇದೊಂದು ಬೆಡ್ರೂಮ್ ನೋಡ್ರಿ. ಈ ಬೆಡ್ರೂಮು ನಮ್ಗೆ ಬಳಕೆನ ಇದ್ದಿದ್ದಿಲ್ಲ, ಒಂಥರ ಸ್ಟೋರ್ ರೂಮ್ ಆದಂಗೆ ಆಗ್ಬಿಟ್ಟಿತ್ತು ನಮಗೆ. ಎಲ್ಲ ಸಾಮಾನು ಇಲ್ಲೇ ಬೇಕು ಬೇಕಾದ ಸಾ ಬೇಕಾಲಾರ ಸಾಮಾನುಗಳೆಲ್ಲ ಇದೇ ರೂಮಿಗೆ ತುಂಬಿಟ್ಟಿದ್ದೇವೆ ನಾವು. ಈಗ ಎಲ್ಲ ಸ್ವಚ್ಛ ಮಾಡಿ ಬಣ್ಣ ಹಚ್ಚಿ ಮತ್ತು ಹೊಳ್ಳಿ ಇಲ್ಲೇ ರೆಡ್ಡೆಕ್ಸ್ ಹಚ್ಚಿ ರೆಡ್ಡೆಕ್ಸ್ ಮಾಡೈತೆ.
ನೋಡ್ರಿ, ಎಲ್ಲ ಅದಾವ್ರಿ.
ಇಲ್ಲಿ ಒಂದು ಕಾಟ ಹಾಕೈತೆ. ಇದು ನಮ್ಮ ಚಿನ್ನನ ರೂಮ್ ರೀ.
ಯವ್ವ, ಚುಟ್ಟಾಕ ಬಾರ.
ಈಗ ಈಗ ಚಿನ್ನೂನು ನಾ ಇಲ್ಲೇ ಮುಕ್ಕೋತೀನಿ ಅಂತಾನ, ಸ ಬಾಗುನು ನಂದು ಇಲ್ಲೇ ಮುಕ್ಕೋತೀನಿ ಅಂತಾಳ. ಇದು ನನ್ನ ರೂಮ್ ನಿನ್ನ ರೂಮ್ ಅಂತ ಜಗಳ ಮಾಡ್ತಾರೆ ಈಗ. ಮೊದಲು ಯಾರೂ ಕುಂದಿರ್ತಿದ್ದಿಲ್ಲ ರೂಮ್ನ್ಯಾಗ. ನೋಡ್ರಿ, ಬೆಳಕು ಗಾಳಿ ಮಸ್ತ್ ಐತಿ ಇಲ್ಲಿ. ಮಗ್ಲ ಪೇರು ಗಿಡ. ಇಲ್ಲೇ ನಿಂತ ಹೊರಗಿಂದೆಲ್ಲ ನೋಡ್ಬೋದು ನಾವು. ಗಾಡಿಗಳು ಅಡ್ಡಾಡೋದು, ಮಗ್ಲ ರೋಡು, ಕೆನಲ್ಲು, ಗಾಳಿನೂ ಮಸ್ತ್ ಬರ್ತೈತಿ ಇಲ್ಲಿ. ಪೇರು ಹಣ್ಣು ನೋಡ್ರಿ ಹೆಂಗಾಗ್ಯಾವು. ಅಲ್ಲಿ ಒಂದು ಗಿಳಿ ತಿಂದೈತಿ. ಇದೊಂದು ರೂಮು ರೆಡಿ ಮಾಡಿಸ್ಬೇಕಾಗೈತಿ ನಾವು. ನಿಮ್ಗೆ ಕಾಣಿಸ್ತೈತೇನಿಲ್ಲ, ನಾನು ಒಳಗೆ ನಿಂತು ಮಾಡಾಕತ್ತೀನಿ. ಹಿಂಗೆ ಇಲ್ಲಿ ಇಲ್ಲಿದೊಂದು ಅದು ಪೈಖಾನೆ ಮಾಡ್ಬೇಕಂತ ರೂಮ್ ಕಟ್ಸೇವಿ, ಆದ್ರೆ ಇನ್ನೂ ಮಾಡಿಲ್ಲ, ಮಾಡಬೇಕು ಈ ಸಾರಿ ಬ್ಯಾಸಿಗೆ ಅದು ಒಂದು ರೆಡಿ ಮಾಡಿಸ್ಬೇಕು. ನಮ್ಮ ಮನೆ ಬಾಗು ಹಾಯ್ ಮಾಡ್ತಾವ ನೋಡ್ರಿ. ನಮ್ಮ ಮನೆ ಇದನ್ನ ನೋಡಿರಿ ನೀವು, ನಮ್ಮ ಹೋಮ್ ಟೂರ್ ಮಾಡಿರಿ ನಮ್ಮ ಮನೆದು.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮನೆ ಎಲ್ಲ ಥರ ಅದಾವ್ರಿ.
ಆದ್ರೆ ನಮ್ಮದು ಕಲರ್ ಇದ್ದಿದ್ದಿಲ್ಲಲ್ಲ, ಬರೀ ಸುಣ್ಣ ಹಚ್ಚಿತ್ತು ಅವಾಗ. ಈಗ ಸುಮ್ ಕಲರ್ ಹಚ್ಚಿವಂತ ತೋರ್ಸಾಕತ್ತೀನಿ.